ಮಕ್ಕಳಿಗೆ ಯಾವ ಹೆಸರುಗಳನ್ನು ಇಡಬೇಕು, ಮಕ್ಕಳ ಹೆಸರು ಹೇಗಿರಬೇಕು, ಯಾವ ರೀತಿ ನಾವು ನಮ್ಮ ಮಕ್ಕಳ ಹೆಸರನ್ನು ಇಡಬೇಕು, ಬನ್ನಿ ತಿಳಿದುಕೊಳ್ಳೋಣ. ಪ್ರೀತಿಯ ಸಹೋದರರೇ, ಪೋಷಕರಿಂದ ತಂದೆ ತಾಯಿಗಳಿಂದ ಮಕ್ಕಳಿಗೆ ಸಿಗುವ ಮೊದಲ ಉಡುಗೊರೆ ಅದು ಒಳ್ಳೆಯ ಹೆಸರಾಗಿದೆ. ಇವತ್ತು ನಮ್ಮಲ್ಲಿ ಟ್ರೆಂಡಿಂಗ್ ಏನಪ್ಪಾ ಅಂದರೆ, ನಮ್ಮ ಮಕ್ಕಳಿಗೆ ಇಡುವ ಹೆಸರು ನಮ್ಮ ಊರಲ್ಲಿ ಯಾರದು ಇರಬಾರದು, ಅಂತಹ ಹೆಸರು ಇಡಬೇಕೆಂದು ಪೋಷಕರು ಇವತ್ತು ಇಷ್ಟಪಡುತ್ತಾ ಇದ್ದಾರೆ. ನಮ್ಮ ಫ್ಯಾಮಿಲಿಯಲ್ಲಿ ಅಂತಹ ಹೆಸರು ಇರಬಾರದು, ಯೂನಿಕ್ ಆಗಿರಬೇಕು, ಡಿಫ್ರೆಂಟ್ ಆಗಿರಬೇಕೆಂದು ಇಷ್ಟಪಡುತ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಇಡುವ ಹೆಸರು ಬೇರೆ ಯಾರಿಗೂ ಇಟ್ಟಿರಬಾರದು, ಅಂತಹ ಹೆಸರನ್ನು ನಾವು ಇಡಬೇಕು. ಇಂತಹ ಆಲೋಚನೆ ಎಲ್ಲಿಂದ ಇವರಿಗೆ ಬರುತ್ತೆ ಗೊತ್ತಿಲ್ಲ. ಹೊಸ ಹೆಸರು ಇರಬೇಕು, ಹಳೆಯ ಹೆಸರು ಇವರಿಗೆ ಬೇಡವೇ ಬೇಡ. ಒಳ್ಳೆಯ ಹೆಸರುಗಳನ್ನು ಬಿಟ್ಟು, ಸುಂದರವಾದ ಹೆಸರುಗಳನ್ನು ಬಿಟ್ಟು ಯೂನಿಕ್ ಹೆಸರುಗಳು, ಡಿಫ್ರೆಂಟ್ ಹೆಸರುಗಳು ಇವರು ಹುಡುಕುತ್ತಾ ಇದ್ದಾರೆ. ಅಲ್ಲಾಹನ ಹೆಸರುಗಳಿವೆ, ಪ್ರವಾದಿರವರ ಸುಂದರವಾದ ಹೆಸರುಗಳಿವೆ, ಸ್ವಹಾಬಾರವರ ಹೆಸರುಗಳಿವೆ, ಔಲಿಯಾಗಳ ಹೆಸರುಗಳಿವೆ. ಇವರಲ್ಲಿ ನಾವು ಹುಡುಕುತ್ತಾ ಇಡಬೇಕು. ಬರಕತ್ ಇರುವ ಹೆಸರನ್ನು ನಾವು ಇಡಬೇಕು. ಬರಕತ್ತಿರುವ ಹೆಸರನ್ನು ಇಡಿ ಅಂದರೆ ಇಲ್ಲ ಇಲ್ಲ, ನಮಗೆ ಯೂನಿಕ್ ಹೆಸರು ಬೇಕು, ನಮಗೆ ಯೂನಿಕ್ ಹೆಸರು ಹೇಳಿ, ಹೊಸ ಹೊಸ ಹೆಸರುಗಳನ್ನು ಹೇಳಿ, ಡಿಫ್ರೆಂಟ್ ಆದ ಹೆಸರುಗಳನ್ನು ಹೇಳಿ, ಟ್ರೆಂಡಿಂಗ್ ಇರುವ ಹೆಸರುಗಳನ್ನು ನಾವು ನಮ್ಮ ಮಕ್ಕಳಿಗೆ ಇಡಬೇಕು. ಪ್ರೀತಿಯ ಸಹೋದರರೇ, ಈಗ ಯೂನಿಕ್ ಮತ್ತು ಟ್ರೆಂಡಿಂಗ್ ಹೆಸರನ್ನು ಇಡುವ ಪ್ರಯತ್ನದಲ್ಲಿ ಎಂತಹ ಹೆಸರುಗಳನ್ನು ಇಡ್ತಾ ಇದ್ದಾರೆ ಅಂದ್ರೆ ಅದರ ಮೀನಿಂಗೇ ಇರುವುದಿಲ್ಲ, ಅರ್ಥನೇ ಇರ್ಲಾರ್ದಕ್ಕಂತಹ ಹೆಸರುಗಳನ್ನು ಇವತ್ತು ಪೋಷಕರು ಮಕ್ಕಳಿಗೆ ಇಡುತ್ತಾ ಇದ್ದಾರೆ. ಗೂಗಲ್ನಲ್ಲಿ, ಯೂಟ್ಯೂಬ್ನಲ್ಲಿ ನೋಡುತ್ತಾರೆ, ಮಕ್ಕಳ ಹೆಸರುಗಳನ್ನು ಇಡುತ್ತಾರೆ. ಈಗ ಇನ್ನೊಂದು ಫ್ಯಾಷನ್ ಏನೆಂದರೆ, ಮಕ್ಕಳು ಹುಟ್ಟಿದ ತಕ್ಷಣ ಕುರ್ಆನ್ ತೆಗೆಯುತ್ತಾರೆ. ಕುರ್ಆನಿನಲ್ಲಿ ಯಾವ ವರ್ಡ್ ಕಾಣಿಸಿಕೊಳ್ಳುತ್ತದೆ, ಯಾವ ಪದ ಕಾಣಿಸಿಕೊಳ್ಳುತ್ತದೆ ಅದನ್ನು ಇಡ್ತಾ ಇದ್ದಾರೆ. ಅದರ ಅರ್ಥ ಏನು, ಅದರ ಮೀನಿಂಗ್ ಏನು, ಅದನ್ನು ಅವರು ನೋಡುವುದಿಲ್ಲ. ಯಾಕಂದ್ರೆ ಅದು ಅವರಿಗೆ ಬರುವುದಿಲ್ಲ. ಆದ ಕಾರಣ ಹೆಸರು ಅವರಿಗೆ ಇಷ್ಟ ಆದರೆ ಸಾಕು ಅಷ್ಟೇ, ಏಕೆಂದರೆ ಅದು ಅವರಿಗೆ ಇಷ್ಟವಾಗಿದೆಯಲ್ಲ, ಅದಕ್ಕೋಸ್ಕರ. ಈಗ ನೋಡಿ ಪ್ರೀತಿಯ ಸಹೋದರರೇ, ಒಬ್ಬ ಸ್ತ್ರೀಗೆ ಒಂದು ಹೆಣ್ಣು ಮಗು ಹುಟ್ಟುತ್ತದೆ. ಆ ಸ್ತ್ರೀ ಕುರ್ಆನ್ ತೆಗೆಯುತ್ತಾಳೆ, ಸೂರ ಕೌಸರ್ ಓದುತ್ತಾಳೆ, ಇನ್ನಾ ಅಅ್ತೈನಾಕಲ್ ಕೌಸರ್. ಈಗ ಮೊದಲನೇ ಹೆಣ್ಣು ಮಗಳಿಗೆ ಕೌಸರ್ ಎಂದು ಹೆಸರು ಇಡುತ್ತಾಳೆ. ಅದಾದ ನಂತರ ಮತ್ತೆ ಇನ್ನೊಂದು ಮಗು ಹುಟ್ಟುತ್ತದೆ. ಆ ಹೆಣ್ಣು ಮಗಳಿಗೆ ಹೆಸರಿಡುವಾಗ ಮತ್ತೆ ಕುರ್ಆನನ್ನು ತೆರೆಯುತ್ತಾಳೆ, ಮತ್ತೆ ಸೂರ ಕೌಸರ್ ಓದುತ್ತಾಳೆ, ಫಸಲ್ಲಿ ಲಿರಬ್ಬಿಕ ವನ್ಹರ್. ಈಗ ಎರಡನೇ ಹೆಣ್ಣು ಮಗಳಿಗೆ ವನ್ಹರ್ ಎಂದೇಳಿ ಹೆಸರಿಡುತ್ತಾಳೆ. ಈಗ ಆ ಸ್ತ್ರೀಗೆ ಮೂರನೇ ಹೆಣ್ಣು ಮಗಳು ಹುಟ್ಟುತ್ತಾಳೆ. ಆಗ ಮೂರನೇ ಹೆಣ್ಣು ಮಗಳಿಗೂ ಹೆಸರು ಇಡುವಾಗ ಕುರ್ಆನ್ ನೋಡುತ್ತಾಳೆ, ಸೂರತುಲ್ ಕೌಸರ್ ತೆಗೆಯುತ್ತಾಳೆ, ಇನ್ನ ಶಾನಿಅಕ ಹುವಲ್ ಅಬ್ತರ್. ಈಗ ಮೂರನೇ ಹೆಣ್ಣು ಮಗಳಿಗೆ ಅಬುತರ್ ಅಂತೇಳಿ ಹೆಸರು ಇಡುತ್ತಾಳೆ. ಈಗ ನೋಡಿ, ಅಬುತರ್ ಅಂತಂದ್ರೆ ಇದರ ಅರ್ಥ ಏನು ಗೊತ್ತಿಲ್ಲ, ಇಟ್ಟು ಬಿಡುತ್ತಾರೆ. ಅದರ ಅರ್ಥ ಏನೆಂದರೆ ಸಂತತಿ ಕಡಿಯಲ್ಪಡುವವನು, ಸಂತತಿ ಕಡಿಯಲ್ಪಡುವವಳು ಎಂದು ಬರುತ್ತದೆ. ಸಂತತಿಯನ್ನು ಮುಕ್ತಾಯಗೊಳಿಸುವುದು. ಕುರ್ಆನಿನಿಂದ ಇಡಬೇಕಲ್ವಾ, ಅದಕ್ಕೋಸ್ಕರ ನಾವು ಕುರ್ಆನಿನಿಂದ ಇಟ್ಟಿದ್ದೇವೆ. ಆದರೆ ಅದರ ಅರ್ಥ ಏನು, ಅದರ ಮೀನಿಂಗ್ ಏನು ಅರ್ಥ ಮಾಡಿಕೊಂಡು ನಾವು ಇಡಬೇಕು. ನೀವು ಕುರ್ಆನಿನಲ್ಲಿ ಇಡಬೇಕೆಂದ್ರೆ ಕುರ್ಆನಿನಲ್ಲಿ ಫಿರ್ಔನ್ ಎಂದು ಹೇಳಿದೆ, ಫಿರ್ಔನ್ ಎಂದು ಇಟ್ಟು ಬಿಡುತ್ತೀರಾ? ಇಲ್ವಲ್ವಾ? ಮತ್ತೆ ಕುರ್ಆನಿನಲ್ಲಿ ಶೈತಾನ್ ಎಂದು ಹೆಸರು ಇದೆ, ಶೈತಾನ್ ಎಂದು ಹೆಸರು ಇಡುತ್ತೀರಾ? ಇಲ್ವಲ್ವಾ? ನೋಡಿ, ಅರ್ಥ ಮಾಡಿಕೊಳ್ಳಿ. ಯಾಕೆ ನಾವು ನಮ್ಮ ಬುದ್ಧಿಯನ್ನು ಯೂಸ್ ಮಾಡುತ್ತೇವೆ? ನಮಗೆ ಕುರ್ಆನಿನಿಂದ ಹದೀಸಿನಿಂದ ಹೆಸರುಗಳು ಇಡಬೇಕೆಂದರೆ ಆಲಿಮ್ಗಳಲ್ಲಿ, ಇಮಾಮ್ ಸಾಹಬ್ರವರಲ್ಲಿ, ವಿದ್ವಾಂಸರೊಂದಿಗೆ ಕೇಳಿ ನಾವು ಅದರ ಅರ್ಥವನ್ನು ತಿಳಿದುಕೊಂಡು ನಾವು ನಮ್ಮ ಮಕ್ಕಳಿಗೆ ಹೆಸರನ್ನು ಇಡಬೇಕು. ಗೂಗಲ್ನಲ್ಲಿ ನೋಡಿ, ಯೂಟ್ಯೂಬ್ನಲ್ಲಿ ನೋಡಿ, ಫೇಸ್ಬುಕ್ಗಳಲ್ಲಿ ನೋಡಿ ಬಂದ ಹೆಸರುಗಳನ್ನು ನಾವು ಇಡಬಾರದು. ನೋಡಿ, ಏಕೆಂದರೆ ಅಂತಿಮ ದಿನದಂದು ಮಗುವಿಗೆ ತಂದೆ ಹೆಸರಿನೊಂದಿಗೆ ಕರೆಯಲಾಗುತ್ತದೆ. ಅವರ ಹೆಸರು ಏನಿರುತ್ತದೋ ಆ ಹೆಸರಿನೊಂದಿಗೆ ಅವರಿಗೆ ಕರೆಯಲಾಗುತ್ತದೆ. ನಾವು ಏನೇನು ಹೆಸರುಗಳನ್ನು ಇಟ್ಟರೆ ನಾಳೆ ಆ ಹೆಸರುಗಳಿಂದ ಅವರಿಗೆ ಕರೆಯಲ್ಪಡಲಾಗುತ್ತದೆ. ನಾಳೆ ಕಿಯಾಮತಿನಲ್ಲಿ ನಮ್ಮ ಮಕ್ಕಳಿಗೆ ಮುಹಮ್ಮದ್ ರವರ ಹೆಸರಿನಿಂದ, ಅಬೂಬಕರ್ ರವರ ಹೆಸರಿನಿಂದ, ಉಮರ್ ರವರ ಹೆಸರಿನಿಂದ, ಉಸ್ಮಾನ್ ರವರ ಹೆಸರಿನಿಂದ, ಹಜ್ರತ್ ಅಲಿ ರವರ ಹೆಸರಿನೊಂದಿಗೆ ಕರೆದರೆ ಎಷ್ಟು ಚೆನ್ನಾಗಿರುತ್ತದಲ್ವಾ. ಹೆಣ್ಣು ಮಕ್ಕಳ ಹೆಸರು ಅದೇ ಬೀಬಿ ಫಾತಿಮಾರವರ ಹೆಸರಿನಿಂದ, ಖದೀಜಾರವರ ಹೆಸರಿನಿಂದ, ಹಜರತ್ ಆಯಿಷಾ ಸಿದ್ದೀಕರವರ ಹೆಸರಿನಿಂದ ಕರೆದರೆ ಎಷ್ಟು ಚೆನ್ನಾಗಿರುತ್ತದಲ್ವಾ. ಆಲೋಚನೆ ಮಾಡಿ. ನಾವು ನಮ್ಮ ಮಕ್ಕಳಿಗೆ ಹೆಸರು ಇಡಬೇಕಾದರೆ ಮೊದಲು ಮೊಹಮ್ಮದ್ ಎಂದು ಹೆಸರು ಇಡಬೇಕು, ನಾವು ಅಹ್ಮದ್ ಎಂದು ಹೆಸರು ಇಡಬೇಕು, ಅಲ್ಲಾಹನ ಹೆಸರಿನೊಂದಿಗೆ ನಾವು ಇಡಬೇಕು, ಔಲಿಯಾಗಳ ಹೆಸರಿನೊಂದಿಗೆ ನಾವು ಇಡಬೇಕು, ಸ್ವಹಾಬಾರವರ ಹೆಸರುಗಳೊಂದಿಗೆ ನಾವು ನಮ್ಮ ಮಕ್ಕಳಿಗೆ ಹೆಸರನ್ನು ಇಡಬೇಕು. ಪ್ರೀತಿಯ ಸಹೋದರರೇ, ಮುಹಮ್ಮದ್ ಮತ್ತು ಅಹ್ಮದ್ ಎಂದು ಹೆಸರು ಇಡುವ ಶ್ರೇಷ್ಠತೆ ಏನಿದೆ, ಅದರ ಲಾಭ ಏನಿದೆ ಎಂದು ಇದಕ್ಕಿಂತ ಮುಂಚೆ ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇವೆ. ಅದರ ಲಿಂಕ್ ಅನ್ನು ಇನ್ಶಾಲ್ಲ ನಾನು ಡಿಸ್ಕ್ರಿಪ್ಷನ್ ನಲ್ಲಿ ಕೊಡುತ್ತೇನೆ, ನೀವು ಅಲ್ಲಿ ಹೋಗಿ ಆ ಒಂದು ವಿಡಿಯೋವನ್ನು ವೀಕ್ಷಿಸಿ. ಮತ್ತು ಇಸ್ಲಾಮಿಕ್ನ ಕೆಲವೊಂದು ಹೆಸರುಗಳ ಬಗ್ಗೆ ಅದರ ಅರ್ಥವೇನು ಎಂದು ಅದರ ವಿಡಿಯೋ ಸಹ ನಾವು ಮಾಡಿದ್ದೇವೆ. ಅದರ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ನಲ್ಲಿ ಕೊಡುತ್ತೇನೆ, ವೀಕ್ಷಿಸಿ. ಪ್ರೀತಿಯ ಸಹೋದರರೇ, ನೀವು ಯೂಟ್ಯೂಬ್ನಲ್ಲಿ ವಿದ್ವಾಂಸರ ವಿಡಿಯೋಗಳನ್ನು, ಹಜ್ರತ್ ರವರ ವಿಡಿಯೋಗಳನ್ನು, ಆಲಿಮ್ ರವರ ವಿಡಿಯೋಗಳನ್ನು, ಒಳ್ಳೆಯ ಅರ್ಥದಲ್ಲಿ ತಿಳಿಸುವವರ ವಿಡಿಯೋಗಳನ್ನು ಅಲ್ಹಮ್ದುಲಿಲ್ಲಾ ನೀವು ವೀಕ್ಷಿಸಬಹುದು. ಅದನ್ನು ನಾನು ನಿರಾಕರಿಸುತ್ತಾ ಇಲ್ಲ. ಆದರೆ ನೀವು ನಿಮ್ಮ ಮಕ್ಕಳಿಗೆ ಹೆಸರನ್ನು ಇಡುವಾಗ ದಯವಿಟ್ಟು ವಿದ್ವಾಂಸರು, ಹಜ್ರತ್ ರವರು, ಆಲಿಮ್ ರವರು, ಮುಫ್ತಿ ಸಾಹಬ್ರವರೊಂದಿಗೆ ಸಲಹೆಗಳನ್ನು ತೆಗೆದುಕೊಂಡು ನೀವು ನಿಮ್ಮ ಮಕ್ಕಳಿಗೆ ಹೆಸರನ್ನು ಇಡಿ. ಸುಂದರವಾದ ಮತ್ತು ಅರ್ಥಪೂರ್ಣವಾದ ಹೆಸರುಗಳನ್ನು ನೀವು ನಿಮ್ಮ ಮಕ್ಕಳಿಗೆ ನಾಮಕರಣ ಮಾಡಬೇಕು. ಆದರೆ ನಾವು ಯೂನಿಕ್ ಇರಬೇಕು, ಹೊಸ ಹೆಸರು ಇರಬೇಕು, ಟ್ರೆಂಡಿಂಗ್ ಇರಬೇಕು, ಡಿಫ್ರೆಂಟ್ ಇರಬೇಕೆಂದೇಳಿ ಆಲೋಚನೆ ಮಾಡಿ ಯಾವ ಯಾವ ಹೆಸರುಗಳನ್ನು, ಅರ್ಥ ಇರಲಾರ್ದಕ್ಕಂಥ ಹೆಸರುಗಳನ್ನು ನಾವು ನಮ್ಮ ಮಕ್ಕಳಿಗೆ ದಯವಿಟ್ಟು ನಾವು ಇಡಬಾರದು. ಇದರಿಂದ ನಾವು ಉಳಿಯಬೇಕು. ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಕಾಮೆಂಟ್ ಮೂಲಕ ನಮಗೆ ತಿಳಿಸಬಹುದು.